Second PUC science ಮ್ಯಾಥಮೆಟಿಕ್ಸ್ದಾಗ ಯಾರಿಗೆ ಪಾಸ್ ಆಗೋ ಡೌಟ್ ಅನ್ನೋದಿರ್ತಲ್ಲ, ಆ ವಿಡಿಯೋ ಇದನ್ನು ಸ್ಕಿಪ್ ಮಾಡ್ದೆ ನೋಡ್ರಿ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಇದು ವಿಡಿಯೋ ನಿಮ್ಮಂಥವ್ರಿಗೆ ಮಾಡೋದ. ಸೊ ಅದಕ್ಕೋಸ್ಕರ ಪ್ಲೀಸ್ ವಿಡಿಯೋ ಸ್ಕಿಪ್ ಮಾಡ್ದೆ ಎಲ್ಲ ನೋಡಿ, ಸ್ಟಡಿ ಮಾಡಿ, ಲಾಸ್ಟ್ ಡೇ ಸ್ಟಡಿ ಮಾಡಿ ಪಾಸ್ ಆಗೋರು ನೋಡಲೇಬೇಕಾದ ವಿಡಿಯೋ. ಆ್ಯಂಡ್ ನಮ್ಮ ಚಾನಲ್ದಾಗ ಇನ್ನೊಂದು 5 ಮಾರ್ಕ್ಸದ ವಿಡಿಯೋ ಹಾಕಿದನು, ಇದಕ್ಕಿಂತ ಮೊದಲು ಬಂದಿರ್ತದ ಆ ವಿಡಿಯೋ ಸ್ವಲ್ಪ ಹೋಗಿ ಚೆಕ್ ಮಾಡಿರಿ. ಅದ್ರಾಗೂ ಇಂಪಾರ್ಟೆಂಟ್ ಕ್ವಶನ್ ಭಾಳ ಅದಾವ, ಅವನು ಕೊಟ್ಟನು. ಅದನ್ನು ಇದನ್ನ ನೀವು ಪ್ರಾಕ್ಟೀಸ್ ಮಾಡಿರಿ. ನೀವು 3 ಮಾರ್ಕ್ಸ್ದಟ್ಟು ಇಂಪಾರ್ಟೆಂಟ್ ಕ್ವಶನ್ ಕೊಡ್ತಾನೋ ಅದನ್ನು ಪ್ರಾಕ್ಟೀಸ್ ಮಾಡಿರಿ. ಆರಾಮಾಗಿ ನೀವು 30+ ಸ್ಕೋರ್ ಮಾಡ್ತೀರಿ ಅಂತ ಹೇಳ್ತಾನು. ಏನೂ ಇಲ್ಲ, ಆ ವಿಡಿಯೋ ಲಿಂಕು ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತಾನು. ಸೊ ಈ pdf link ಏನೈತಿಲ್ಲ, ಕ್ವಶನ್ ವಿತ್ ಆನ್ಸರ್ ಅದಾವ. ಈ pdf link ನಾನು ನಿಮ್ಗೆ ಡಿಸ್ಕ್ರಿಪ್ಷನ್ದಾಗ ಕೊಟ್ಟಿರ್ತಾನೆ, ಅಲ್ಲಿಂದ ಹೋಗಿ ನೀವು ಡೌನ್ ಮಾಡ್ಕೊಂಡು ಸ್ಟಡಿ ಮಾಡ್ಬೋದು. ಏನೂ ಇಲ್ಲ, ನೀವು ವೀಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ. ಯಾಕಪ್ಪ ಅಂದ್ರೆ ನಾ ಮೇನ್ ಮೇನ್ ಪಾಯಿಂಟ್ ಹೇಳದಿರ್ತಾನೆ ವೀಡಿಯೋದಾಗ. ನೀವು ವೀಡಿಯೋ ಸ್ಕಿಪ್ ಮಾಡಿದ್ರೆ ಅದನ್ನು ಮಿಸ್ ಮಾಡ್ಕೋತೀರಿ, ನಿಮಗೆ ಮಾರ್ಕ್ಸ್ ಸಿಗೋದಿಲ್ಲ. annual exam ಹಾಕೋದು, ಅದಕ್ಕೋಸ್ಕರ ಹೇಳತನು ವೀಡಿಯೋ ಸ್ಕಿಪ್ ಮಾಡ್ದೆ ನೋಡಿರಿ. ಇನ್ನು ಯಾವ್ದಾರು ಮಿಡ್ ಟರ್ಮ ಇಂಥ ಎಕ್ಸಾಮ್ಗೆ ಏನು ಅಷ್ಟು ನಿಮಗೆ ಫರ್ಕ್ ಬೀಳೋದಿಲ್ಲ. ಇದು annual exam ಆಗ್ತದೆ, ಪಾಸ್ ಅಪ್ ಇಲ್ಲ ಇರ್ತದೆ. ಅದ್ರ ಸಂಬಂಧ ಏನೂ ಇಲ್ಲ, ನಾ ಕೊಡೋ ಕ್ವಶನ್ಗಳು ನೀವು ಪ್ರಾಕ್ಟೀಸ್ ಮಾಡಿದ್ರೆ ನೀವು ಆರಾಮಾಗಿ ಪಾಸ್ ಆಗ್ತೀರ. 5 ಮಾರ್ಕ್ಸ್ ಕ್ವಶನ್ ವೀಡಿಯೋ ಡಿಸ್ಕ್ರಿಪ್ಷನ್ದಾಗ ಲಿಂಕ್ ಐತೆ, ಅಲ್ಲಿಂದ ಹೋಗಿ ಆರಾಮಾಗಿ ನೋಡಿರಿ, ಪ್ರಾಕ್ಟೀಸ್ ಮಾಡಿರಿ. ಆ್ಯಂಡ್ ಈ ಥರ ನಾನು 2 ಮಾರ್ಕ್ಸ್ ಕ್ವಶನ್ಗಳ ಕ್ವಶನ್ ವಿತ್ ಆನ್ಸರ್ ಕೊಟ್ಟನು. ನೆಕ್ಸ್ಟ್ ಈ ಥರ ಆದ್ಮ್ಯಾಕೆ ಇನ್ನೊಂದು ವೀಡಿಯೋ ಬರ್ತದೆ, ಅದು ಯಾವ್ದಪ್ಪ ಅಂದ್ರೆ 3 ಮಾರ್ಕ್ಸದ ಕ್ವಶನ್ ವಿತ್ ಆನ್ಸರ್ ಬರ್ತದೆ. ಆ ವೀಡಿಯೋನು ಚೆಕ್ ಮಾಡ್ಕೋರಿ. ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ ಅಂತ ಕೇಳ್ತಾನು. ಏನೂ ಇಲ್ಲ, ಅದು ನಾ ಯಾವ್ಯಾವ ಕ್ವಶನ್ ಕೊಟ್ಟಿರ್ತನಲ್ಲ, ಇವು repeated question and important question ಇರ್ತಾವೆ. ನೋಡ್ಬೋದು ನೀವು ಇಲ್ಲಿ ಕ್ವಶನ್ ವಿತ್ ಆನ್ಸರ್ ಕೊಟ್ಟನು. ಈ pdf link ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ. ಅದೇನು ಇಂಟಿಗ್ರೇಟ್ the function ಐತಿಲ್ಲ, ಇದು ಭಾಳ ಇಂಪಾರ್ಟೆಂಟ್ ಅದ, ಇದು ರಿಪೀಟ್ ಇರ್ತದೆ. ಇವೆಲ್ಲ ಕ್ವಶನ್ ವಿತ್ ಆನ್ಸರ್ ಅದಾವ. ಇವನ್ನ ಪ್ರಾಕ್ಟೀಸ್ ಮಾಡಿದ್ರೆ ನೀವು ಆರಾಮಾಗಿ ಬರ್ಬೋದು. ಯಾಕಪ್ಪ ಅಂದ್ರೆ ಇವ ರಿಪೀಟ್ ಆಗತ್ತಿರ್ತಾವ. ಯಾಕಪ್ಪ ಅಂದ್ರೆ ಇಂಪಾರ್ಟೆಂಟ್ ಕ್ವಶನ್ ಅಂತ ಇರ್ತಾವಲ್ಲ, ಅವ ರಿಪೀಟ್ ಆಗ್ತಾ ಇರ್ತಾವ ಒಂದು ವರ್ಷ 2 ವರ್ಷ ಬಿಟ್ಟು ಹಿಂಗೆ. ಅದ್ರ ಸಂಬಂಧ ಇವಷ್ಟು ಕ್ವಶನ್ ನೀವು ಏನರ ಪ್ರಾಕ್ಟೀಸ್ ಮಾಡಿದ್ದ ಆದ್ರೆ ನಾ ಕೊಟ್ಟಿರುವಂಥ ಎಲ್ಲ ವೀಡಿಯೋದಾಗಿಂದ ಆರಾಮಾಗಿ ನೀವು ಸ್ಕೋರ್ ಮಾಡ್ತೀರ, ಆರಾಮಾಗಿ ಪಾಸ್ ಆಗ್ತೀರ. Don't worry, ಯಾರೂ ಫೇಲ್ ಆಗಂಗಿಲ್ಲ, ಎಲ್ಲರೂ ಪಾಸ್ ಆಗ್ತೀರಿ. ನೀವು ಏನೂ ಇಲ್ಲ, ಒಂದು 10ರಿಂದ 15 ಮಾರ್ಕ್ಸ್ ಸ್ವಂತ ಬರೆದ್ರೆ ಆರಾಮಾಗಿ ನೀವು ಪಾಸ್ ಆಗ್ತೀರ ಅಂತಲೇ ಹೇಳ್ತಾನು. ಸೈನ್ಸ್ದವ್ರಿಗೆ ಇಂಟರ್ನಲ್ ಬಿಟ್ಟ ಇದು ಸಬ್ಜೆಕ್ಟ್ಗಳಿಗೆ ಎಲ್ಲ 24 ಬೇಕಾ, ಇಂಟರ್ನಲ್ ಇದ್ದ ಸಬ್ಜೆಕ್ಟ್ಗೆ 21 ಮಾರ್ಕ್ಸ್ ಬೇಕಾ. ಆರಾಮಾಗಿ ನೀವು ಒಂದು 15 ಮಾರ್ಕ್ಸಿಂದ ಬರತ್ತಪ್ಪ ಅಂದ್ರೆ ಒಂದು 6 ಮಾರ್ಕ್ಸ್ ನೀವು MCQ ಯಾವ್ದು ಬೇಕಾದ ಹಾಕ್ಬಂದ್ರೆ ಒಂದು 6 ಕರೆಕ್ಟ್ ಆಗ್ತಾವೆ 20ರಾಗ. ಆರಾಮಾಗಿ ನೀವು ಪಾಸ್ ಆಗ್ತೀರ. ನೀವು 20 23 ಹಿಂಗೆ ಬಂದ್ರೆ ನೀವು ಅವರ ಪಾಸ್ ಮಾಡ್ತಾರೆ. ನೀವು ಕ್ವಶನ್ ಪರ್ದ ನಿಮ್ಗೆ ಏನು ಬರಲಿಲ್ಲ ಅಂದ್ರೆ ನಿಮ್ಗೆ ಏನು ತಿಳಿತದ ಅದನ್ನಾರ ಬರ್ದು ಬರ್ರಿ. ಯಾರೂ ಹೆದರಬೇಡ್ರಿ, ಆರಾಮಾಗಿ all the best your exams, don't worry, ಎಲ್ಲರೂ ಪಾಸ್ ಆಗ್ತೀರಿ.